ಆನೇಕಲ್ ತಾಲೂಕಿನ ಮರಸೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಖಾಸಗಿ ಶಾಲಾ ಮಕ್ಕಳ ರೀತಿ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಗುರುತಿನ ಚೀಟಿಯನ್ನು ವಿತರಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ರೆಡ್ಡಿ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಗುರುತಿನ ಚೀಟಿಯನ್ನು ಉಚಿತವಾಗಿ ವಿತರಿಸಲಾಯಿತು. ಈ ಬಗ್ಗೆ ಮಾತನಾಡಿದ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರಭಾಕರ್ ರೆಡ್ಡಿ, ಮಂಜುನಾಥ್ ರೆಡ್ಡಿರವರು ಅನಾರೋಗ್ಯದ ನಡುವೆಯೂ ಮಕ್ಕಳಿಗೆ ಅನುಕೂಲವಾಗಲು ಉಚಿತವಾಗಿ ಗುರುತಿನ ಚೀಟಿಯನ್ನು ವಿತರಿಸಿ ಸರಳ ರೀತಿಯಲ್ಲಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಪ್ರತಿ ಬಾರಿಯೂ ಅವರ ಹುಟ್ಟುಹಬ್ಬಕ್ಕೆ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕೆ ತಕ್ಕಂತೆ ವಿವಿಧ ರೀತಿಯ ಸಾಧನ ಸಲಕರಣೆಗಳನ್ನು ಮಂಜುನಾಥ್ ರೆಡ್ಡಿ ವಿತರಿಸಿದ್ದಾರೆ. ಅವರ ಸಾಮಾಜಿಕ ಕಳಕಳಿ ಎಲ್ಲರಿಗೂ ಮಾದರಿ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಎಸ್ಟಿಡಿ ರಮೇಶ್ ಸೇರಿದಂತೆ ಹಲವು ಗಣ್ಯರು, ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.
ಏನು ಇವತ್ತು ಮರಸೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್ ರೆಡ್ಡಿ ಅವರದ ಹುಟ್ಟುಹಬ್ಬ. ಅವರು ಹುಟ್ಟುಹಬ್ಬ ಅಂತಂದರೆ ಈಗಿನ ಕಾಲದಲ್ಲಿ ಇವು ಏನೇ ಇದ್ದರೂ ಅತಿ ವಿಜೃಂಭಣೆಯಿಂದ ಮಾಡ್ಕೊಳ್ಳೋದು, ಆ ರೀತಿ ಇದೆಲ್ಲ ಮಾಡ್ಕೊಳ್ತಾರೆ. ಆದರೆ ಮಂಜುನಾಥ್ ರೆಡ್ಡಿಯವರೊಂದು ವಿಚಾರ ಏನು ಅಂತಂದರೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಅವರ ಹುಟ್ಟುಹಬ್ಬದಲ್ಲಿ ಏನು ಶಾಲಾ ಮಕ್ಕಳಿಗೆ ಬೇಕಾದ ವಸ್ತುಗಳನ್ನು ಕೊಡೋ ಮುಖೇನ, ಅವರು ವಿದ್ಯಾಭ್ಯಾಸಕ್ಕೆ ಧನ ಸಹಾಯ ಮಾಡುವ ಮುಖೇನ ಆ ರೀತಿ ಎಲ್ಲ ವಿಶೇಷ ಅವರು ಒಂದು ಏಳು ವರ್ಷದಿಂದ ಆರು ಏಳು ವರ್ಷದಿಂದ ಸರ್ಕಾರಿ ಮಕ್ಕಳಿಗೆ ಮಾತ್ರ ಮಾಡ್ಕೊಂಡು ಬರ್ತಾರೆ. ಯಾಕಂತಂದರೆ ಸರ್ಕಾರಿ ಮಕ್ಕಳಲ್ಲಿ ಬಡವರು ಇರೋದ್ರಿಂದ ಅವರ ಈಗೇನು ಒಂದು ಹುಟ್ಟುಹಬ್ಬ ಮಾಡಿ ಪಟಾಕಿ ಹೊಡೆಯೋದ್ರಿಂದ ಅದು ದುಂದು ವೆಚ್ಚ ಆಗುತ್ತೆ. ಅದೇ ಒಂದು ಹತ್ತು ಸಾವಿರ ರೂಪಾಯಿ ಹತ್ತು ಮಕ್ಕಳು ಕೊಟ್ಟವಾಗ ಅವರು ವಸ್ತ್ರಗಳಾಗಲಿ ಬಟ್ಟೆಗಳಾಗಲಿ ಹಾಗೆ ಉಪಯೋಗಿಸ್ಕೊಳ್ತಾರೆ. ಹಂಗಾಗಿ ಅವರಿಗೆ ಅವರದ್ದು ವಿಭಿನ್ನ ರೀತಿಯಲ್ಲಿ ಹುಟ್ಟುಹಬ್ಬ ಮಾಡ್ಕೊಂಡಿದ್ದಾರೆ. ಪ್ರತಿ ವರ್ಷ ವಿಭಿನ್ನ ರೀತಿ. ಹೋದ ವರ್ಷ ಮಕ್ಕಳ ಮನೆಗೆ ಡ ಡಯಾಸ್ ಆಗಲಿ ಕೊಟ್ಟರು, ವಸ್ತ್ರಗಳು ಕೊಟ್ಟರು. ಈ ರೀ ಈ ರೀ ಈ ವರ್ಷ ವಿಭಿನ್ನವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ I D card, ಈಗ ಪ್ರೈವೇಟ್ ಶಾಲಾ ಮಕ್ಕಳಿಗೆ I D card ಇರೋ ರೀತಿಯಲ್ಲಿ ಇವರು ಹೋಗ್ತಾಯಿದ್ರೆ ಸರ್ಕಾರಿ ಮಕ್ಕಳು ಯಾರು ಅಂತಂದರೆ, ಸರ್ಕಾರಿ ಮಕ್ಕಳು I D card ಹಾಕ್ಕೊಂಡು ಹೋಗ್ತಾವ್ರೆ ನಮ್ಮೂರಿನಲ್ಲಿ ಅಂತ ಹೆಮ್ಮೆ ಇರಬೇಕು ಅಂತ ಅವರ ಆಲೋಚನೆಗಳು ಬೇರೆ ಇದ್ದು ಈ ಈ ರೀತಿಯಾಗಿ ಒಳ್ಳೆ ಒಂದೊಂದು ವರ್ಷಕ್ಕೆ ಒಂದೊಂದು ರೀತಿಯಾಗಿ ಕೊಡ್ತಾ ಇರ್ತಾರೆ. ಹಾಗಾಗಿ ಅವರು ಹುಟ್ಟುಹಬ್ಬದಲ್ಲಿ ಒಂದೊಂದು ವರ್ಷ ವಿಭಿನ್ನ ರೀತಿಯಲ್ಲಿ ನಡೆಸ್ಕೊಂಡಿರ್ತಾರೆ. ಅವರಿಗೆ ದೇವರು ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ರಮೇಶ್ ಬಂಡಿ ಮಹಾಕಾಳಿ ಆಶೀರ್ವಾದ ಕೋರ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಈ ದಿನ ನನ್ನ ಹುಟ್ಟಿದಹಬ್ಬದ ದಿನ ದಿನ ನನ್ನ ಸ್ನೇಹಿತರು ಹುಟ್ಟಿದಹಬ್ಬದ ದಿನವನ್ನು ಆಚರಿಸಿದ್ದಾರೆ. ನಾನು ಸಹ ನಮ್ಮ ಸ್ನೇಹಿತರಿಗೆ ನೀವು ಈ ಥರ ಆಚರಿಸಬೇಕಾದ್ರೆ ನನ್ನದೇ ಒಂದು ಥರ ಒಂದು ಸಿಸ್ಟಮ್ ಇದೆ. ಸರ್ಕಾರಿ ಶಾಲೆ ಮಕ್ಕಳಿಗೆ ಯಾವುದು ಸರ್ಕಾರದಿಂದ ಸೌಲಭ್ಯದಿಂದ ವಂಚಿತರಾಗಿರ್ತಾರೆ ಅಂಥವುಗಳನ್ನು ಕೊಟ್ಟು ಸರ್ಕಾರಿ ಮಕ್ಕಳನ್ನು ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಮ್ಮಿ ರೀತಿಯಲ್ಲಿ ಇರಬಾರ್ದು ಅಂತ ತಿಳ್ಕೊಂಡು ಪ್ರತಿ ವರ್ಷವೂ ಸರ್ಕಾರದಿಂದ ಬರದ ಬರುವಂತಹ ಸವಲತ್ತುವನ್ನು ಬಿಟ್ಟು ಬೇರೆ ಸವಲತ್ತು I D card ಆಗಲಿ, ಇಲ್ಲ ಮಕ್ಕಳಿಗೆ ಡ್ರೆಸ್ಗಾಗಲಿ, ಇಲ್ಲ ಯಾವುದೇ ಒಂದು ಒಂದು ಶ ಸರ್ಕಾರಿ ಶಾಲೆ ಡ್ಯಾಮೇಜ್ ಆಗಿದೆ, ಅದು ಮಾಡೋದಕ್ಕೂ ನಾನು ಮಾಡಿಕೊಡ್ತಾ ಇರ್ತೀನಿ. ನನ್ನ ಹುಟ್ಟಿದಬ್ಬ ದಿನದಂದು ಮಕ್ಕಳಿಗೆ ಪ್ರತಿ ವರ್ಷವೂ ಯಾವುದೇ ಒಂದು ವಿಭಿನ್ನ ರೀತಿಯಲ್ಲಿ ಈ ಥರ ಸೌಕರ್ಯಗಳನ್ನು ಮಾಡಿಕೊಡ್ಬೇಕು. ಈ ನಾವೇ ಅಲ್ಲ, ಬೇರೆಯವರು ಸಹ ದುಂದು ವೆಚ್ಚ ಮಾಡುವುದನ್ನು ಬಿಟ್ಟು ಶಾ ಬಡ ಜನರಿಗೆ ಮತ್ತು ಶಾಲಾ ಮಕ್ಕಳಿಗೆ ಈ ಥರ ಸೌಲಭ್ಯಗಳನ್ನು ಕೊಡಬೇಕಂತ ನನಗನ್ಸುತ್ತೆ. ತಾವು ಸಹ ಈ ಥರ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ಮರಸೂರು ಸದಸ್ಯರಾದಂಥ ಮಂಜುನಾಥ್ ರೆಡ್ಡಿಯವರ ಜನ್ಮದಿನಾಚರಣೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಮರಸೂರು ಪ್ರೌಢಶಾಲೆ ಮತ್ತು ಮಕ್ಕಳ ಮನೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಭಗವಂತ ಒಳ್ಳೆಯ ಆರೋಗ್ಯ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಹೇಳ್ತಾ, ಇವತ್ತು ನಮ್ಮ ಒಂದನೇ ತರಗತಿಯಿಂದ ಮತ್ತು ಎಲ್ ಕೆ ಜಿ ಮಕ್ಕಳಿಗೆ ಒಂದು ಐಡೆಂಟಿಟಿ ಕಾರ್ಡ್, ಅವರ ಗುರುತಿನ ಒಂದು ಚೀಟಿಯನ್ನು ಕೊಟ್ಟು ಎಲ್ಲ ಮಕ್ಕಳಿಗೂ ಮತ್ತು ನಮ್ಮ ಪ್ರೌಢಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಒಂದು ಗುರುತಿನ ಚೀಟಿಯನ್ನು ಕೊಟ್ಟು ಭಾಳ ಸಿಂಪಲ್ಲಾಗಿ ಒಂದು ನಮ್ಮ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡಿರ್ತ ಮಂಜುನಾಥ್ ರೆಡ್ಡಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮಗಳು ಬೇರೆ ಕಡೆಯೂ ನಡೀಲಿ, ಸರ್ಕಾರಿ ಶಾಲೆಗಳಿಗೆ ಒಂದು ಒಳ್ಳೆಯ ಅನುದಾನಗಳು ಇದು ಈ ರೀತಿಯ ಒಂದು ಸಹಾಯ ಮಾಡಲಿ. ಮತ್ತು ನಮ್ಮ ಶಾಲೆಯಲ್ಲಿ ಮುಂದಿನಿಂದಲೂ ಮಂಜುನಾಥ್ ರೆಡ್ಡಿಯವರು ಈ ರೀತಿಯ ಒಂದು ಯಾವುದೇ ಒಂದು ರೀತಿಯ ಒಂದು ಮಕ್ಕಳಿಗೆ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಹೋದ ವರ್ಷ ಸಹ ಒಂದು ಸುಮಾರು ಒಂದು ಎಂಬತ್ತು ಸಾವಿರ ರೂಪಾಯಿಗಳ ವೆಚ್ಚದಲ್ಲಿ ಅವರು ಕುತ್ಕೊಳ್ಳೋದಕ್ಕೆ ಮಕ್ಕಳ ಮನೆ ಮಕ್ಕಳಿಗೆ ಟೇಬಲ್ಸು ಮತ್ತು ಡೆಸ್ಕು ಸಮೇತ ವಿತರಣೆ ಮಾಡಿದರು. ಈ ವರ್ಷ ಒಂದು ಐಡೆಂಟಿಟಿ ಕಾರ್ಡ್ಗಳನ್ನು ಎಲ್ಲ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಮತ್ತು ಮಾಧ್ಯಮಿಕ ಶಾಲೆ ಎಲ್ಲ ಮಕ್ಕಳಿಗೂ ಈ ಒಂದು ಐಡೆಂಟಿಟಿ ಕಾರ್ಡ್ಗಳನ್ನು ವಿತರಣೆ ಮಾಡಿದ್ದಾರೆ. ಅವರಿಗೆ ಭಗವಂತ ಆರೋಗ್ಯ ಕೊಟ್ಟು ಒಳ್ಳೆ ಕಾಪಾಡಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮರಸೂರು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿಯರು ಸುಜಾತರವರು ಮತ್ತು ಎಲ್ಲ ಶಿಕ್ಷಕವೃಂದದವರು ಹಾಗೂ ಮಕ್ಕಳ ಮನೆಯ ಶಿಕ್ಷಕಿಯರಂಥವರು ಎಲ್ಲರೂ ಭಾಗವಹಿಸಿದರು. ಅವ್ರಿಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಒಳ್ಳೆಯದಾಗಲಿ ಅಂತ ಹೇಳ್ತಾ.